ಹಾಯ್ Kannada Veda ಯೂಟ್ಯೂಬ್ ಚಾನಲ್ಗೆ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಸ್ವಾಗತ ಅಂತ ಹೇಳ್ತಾ ಸಾಕಷ್ಟು ವಿದ್ಯಾರ್ಥಿಗಳು ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀರಿ. ಸೊ ಅಂದರೆ ಆಪ್ಷನ್ ಎಂಟ್ರಿ ಮಾಡೋ ಸಂದರ್ಭದಲ್ಲಿ ಆಪ್ಷನ್ ಎಂಟ್ರಿ ಮಾಡಿದವರೆಲ್ಲರಿಗೂ Colleges ಗಳು ಸಿಗುತ್ತಾ? ಯಾಕಂದರೆ ಇವಾಗ ಸ್ಟಾರ್ ಮಾರ್ಕ್ ಬಂದಿರುವಂಥ ವಿದ್ಯಾರ್ಥಿಗಳು ಅಥವಾ ಸೆಕೆಂಡ್ ರೌಂಡಲ್ಲಿ ಸೀಟ್ ಸಿಕ್ಕಿನೂ ಕೂಡ ಬೇರೆ ಕಾಲೇಜ್ ಬೇಕು ಅನ್ನೋಂಥ ವಿದ್ಯಾರ್ಥಿಗಳಾಗಿರ್ಬೋದು, ಎರಡೂ ಲಿಸ್ಟ್ಗಳಲ್ಲಿ ಸೀಟ್ ಸಿಗದೇ ಇರುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ನಂತರದಲ್ಲಿ ಇವಾಗ ಥರ್ಡ್ ರೌಂಡ್ನ ಒಂದು ವೆರಿಫಿಕೇಷನ್ ಲಿಸ್ಟ್ ಆಗಿ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ತಾ ಇದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಆಪ್ಷನ್ ಎಂಟ್ರಿ ಮಾಡ್ತಿರೋದ್ರಿಂದ ಅಷ್ಟು ಸೀಟ್ಸ್ ಇದೆಯಾ? ಸೊ ನಮಗೆಲ್ಲರಿಗೂ ಸೀಟ್ ಸಿಗುತ್ತಾ ಅಂತ ಕೇಳ್ತಾ ಇದ್ದೀರಿ. ನಿಮಗೆ ಥರ್ಡ್ ರೌಂಡಲ್ಲಿ ಸೀಟ್ ಸಿಗಬೇಕು ಅಂದರೆ ವಿದ್ಯಾರ್ಥಿಗಳು ಕಾಲೇಜನ್ನು ಯಾವ ಥರ ಸೆಲೆಕ್ಟ್ ಮಾಡಬೇಕು, ನಂತರದಲ್ಲಿ ವಿದ್ಯಾರ್ಥಿಗಳು ಎಷ್ಟು ಬಾರಿ ಆಪ್ಷನ್ ಎಂಟ್ರಿಗಳನ್ನು ಮಾಡ್ತಾ ಇರ್ಬೋದು ಪದೇ ಪದೇ, ನಂತರದಲ್ಲಿ ಕೊನೆಗೆ ಅದನ್ನು ಯಾವುದನ್ನು ತಗೋತಾರೆ, ನಂತರದಲ್ಲಿ ಈ ಒಂದು ಪ್ರಮುಖವಾಗಿ ಜಿ ಎಮ್ ಅಲ್ಲಿ ಇರ್ತಕ್ಕಂಥ ಸೀಟುಗಳು ಯಾರಿಗೆ ಕೊಡ್ತಾರೆ, ಕಾಲೇಜನ್ನು ಆಯ್ಕೆ ಮಾಡಬೇಕಾದ್ರೆ ಯಾವ ಥರ ಆಯ್ಕೆ ಮಾಡಬೇಕು, ಇದೆಲ್ಲದರ ಕುರಿತು ವಿಡಿಯೋದಲ್ಲಿ ನಿಮಗೆ ಉತ್ತರನ ಕೊಡ್ತಾ ಇರುವಂಥದ್ದು. ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ ಮಾಹಿತಿಗಳು Kannada Veda ಯೂಟ್ಯೂಬ್ ಚಾನಲ್ ಬಿ ಎಡ್ ಕುರಿತಾಗಿರ್ಬೋದು, ಒಂದನೇ ತರಗತಿಯಿಂದ ಅಪ್ ಟು ಬಿ ಎಡ್ ತನಕ Education Updates ಇನ್ಫಾರ್ಮೇಷನ್ ನಮ್ಮ ಚಾನಲಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇವರು ಡಿಸ್ಕ್ರಿಪ್ಷನ್ ಟೆಲಿಗ್ರಾಮ್ ಚಾನಲ್ ಲಿಂಕ್ ಇರುತ್ತೆ, ಅಲ್ಲಿ official updates information notification P D Fs ಎಲ್ಲ ಸಿಗ್ತಾ ಇರುತ್ತೆ. ಇನ್ಸ್ಟಾಗ್ರಾಮ್ ನಿಮ್ದಾರ ಪ್ರಶ್ನೆ ಡೌಟ್ ಡೈರೆಕ್ಟಾಗಿ ನಮ್ಮ ಜೊತೆ ಮೆಸೇಜ್ ಮಾಡೋದ್ರ ಮೂಲಕ ತಮ್ಮ ಪ್ರಶ್ನೆಗೆ ಉತ್ತರ ಪಡ್ಕೋಬೋದು ಇನ್ಸ್ಟಾಗ್ರಾಮಲ್ಲಿ ಅಂತ ಹೇಳ್ತಾ, ರಿಪ್ಲೈ ಸ್ವಲ್ಪ ತಡ ಆಗ್ಬೋದು, ಸಾಕಷ್ಟು ಮೆಸೇಜ್ಗಳು ಕೂಡ ಬರ್ತಾ ಇರ್ತವೆ ಅಂತ ಹೇಳ್ತಾ, ವಿಡಿಯೋಸ್ ಲೈಕ್ ಮಾಡಿ, ಇಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ, ಇದನ್ನು ಕೂಡ ವೀಕ್ಷಣೆ ಮಾಡ್ಬೋದು. ನಾವು ಮಾಡ್ತಿರುವಂಥ ಕೆಲಸ ನಿಮ್ಗೆ ಇಷ್ಟ ಆಗ್ತಿರೋ ಪ್ರೋತ್ಸಾಹ ಕೊಡಬೇಕು ಅನ್ಸರೆ ಕೊಡಬಹುದು ಅಂತ ಹೇಳ್ತಾ ವಿಡಿಯೋ ಕಡೆಗೆ ಬಂದ್ಬಿಡುತ್ತೆ. ನಾನಿಲ್ಲಿ ಬಿ ಎಡ್ನ ಥರ್ಡ್ ರೌಂಡ್ನ ಒಂದು ಕಾಲೇಜ್ ಸೆಲೆಕ್ಷನ್ ಲಿಸ್ಟಲ್ಲಿ ಮೂರನೇ ಸುತ್ತಿನ ಸೀಟು ಹಂಚಿಕೆ ಒಂದು ಪಟ್ಟಿ ಪ್ರಕಟ ಏನಿದೆಯಲ್ಲ, ಸೊ ಜನವರಿ ಇಪ್ಪತ್ತೈದನೇ ತಾರೀಕಿನಂದು ಪ್ರಕಟ ಆಗುತ್ತೆ. ಅದರಲ್ಲಿ ನಿಮ್ಮ ಹೆಸರು ಬರಬೇಕು ಅಂದರೆ, ನಿಮಗೆ ಕಾಲೇಜ್ ಸಿಗಬೇಕು ಅಂದರೆ ವಿದ್ಯಾರ್ಥಿಗಳು ಯಾವ ಥರ ಕಾಲೇಜ್ಗಳನ್ನು ಸೆಲೆಕ್ಟ್ ಮಾಡಬೇಕು ಅಂತ ಒಂದು ಡೌಟ್ ಇರುತ್ತೆ. ಆಪ್ಷನ್ ಎಂಟ್ರಿ ಎಷ್ಟು ಬಾರಿ ಮಾಡ್ಬೋದು ಇದೊಂದು ಡೌಟ್ ಇರುತ್ತೆ. ಇವಾಗ ಆಪ್ಷನ್ ಎಂಟ್ರಿ ಮಾಡಿರೋರು ಕೂಡ ಈ ವಿಡಿಯೋ ನೋಡ್ತಾ ಇರ್ಬೋದು. ಆಪ್ಷನ್ ಎಂಟ್ರಿನ ವಿದ್ಯಾರ್ಥಿಗಳು ಎಷ್ಟು ಬಾರಿ ಬೇಕಾದರೂ ಮಾಡ್ಬೋದಾಗಿರುತ್ತೆ. ದಿನಾಂಕ ನಿಗದಿ ಮಾಡಿರ್ತಾರಲ್ಲ, ಸೊ ಈಗ ಈ ಒಂದು ಥರ್ಡ್ ರೌಂಡ್ಗೆ ಸಂಬಂಧಪಟ್ಟಂತೆ ಜನವರಿ ಇಪ್ಪತ್ತನೇ ತಾರೀಕಿನಿಂದ ಇಪ್ಪತ್ತೆರಡನೇ ತಾರೀಕು ತನಕ, ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ತನಕ ನಿಗದಿ ಮಾಡಿದ್ದಾರೆ. ಸೊ ಇಪ್ಪತ್ತೆರಡನೇ ತಾರೀಕು ಆಗಿ ಸೊ ಒಂದು ವೆಬ್ಸೈಟ್ ಆಫ್ ಆಗೋ ತನಕ ಎಷ್ಟು ಬಾರಿ ಬೇಕಾದರೂ ಆಪ್ಷನ್ ಎಂಟ್ರಿ ಮಾಡ್ಬೋದು. ಬಟ್ ಆಪ್ಷನ್ ಎಂಟ್ರಿ ಮಾಡಿದಂಥ ಸಂದರ್ಭದಲ್ಲಿ ಡಾಟಾ ಸಕ್ಸಸ್ಫುಲ್ ಅಂತ ಬರಬೇಕಾಗಿರುತ್ತೆ. ಒಂದು ಬಾರಿ ಡಾಟಾ ಸಕ್ಸಸ್ಫುಲ್ ಅಂತ ಬಂದರೆ ವಿದ್ಯಾರ್ಥಿಗಳು ಅದು ಕಂಪ್ಲೀಟ್ ಆಗಿದೆ ಅಂತ, ಮತ್ತೆ ಎಷ್ಟು ಬಾರಿ ಬೇಕಾದ್ರೂ ನೀವು ಅದನ್ನು ಮಾಡ್ತಾ ಇರ್ಬೋದು. ಡಾಟಾ ಸಕ್ಸಸ್ಫುಲ್ ಅಂತ ಬಂದರೆ ನೀವು ಅಪ್ಲೋಡ್ ಮಾಡಿರ್ತಕ್ಕಂಥ Colleges ಗಳು ಅಪ್ಡೇಟ್ ಆಗಿದೆ ಅಂತ, ಒಟ್ಟಲ್ಲಿ ನಿಮ್ಮ ಐಡಿಯಲ್ಲಿ Colleges ಇದೆ ಅಂತ ಅಂದ್ಬಿಟ್ಟು. ಬಟ್ ಇವಾಗ ನೀವು ಎಡಿಟ್ ಮಾಡ್ತಾನೆ ಇರ್ತೀರಿ, ಇನ್ನೊಂದು ಮತ್ತೊಂದು ಮರ್ತುಬಿಟ್ಟು ಕೊನೆಗೆ ನೀವು ಡಾಟಾ ಸಕ್ಸಸ್ಫುಲ್ ಅಂತ ಮಾಡದೆ ನೀವು ಮಾಡಿದ್ವಿ ಹಾಗೆ ಅನ್ಕೊಂಡು ಡಿಲೀಟ್ ಎಲ್ಲ ಕಾಲೇಜ್ ಕೊಟ್ಬಿಟ್ರೆ ಕೊನೆಗೆ ನಿಮಗೆ ಅದು ಸಮಸ್ಯೆ ಆಗ್ಬೋದು. ಅಂದರೆ ಕಾಲೇಜ್ ಯಾವುದು ನಿಮ್ಮ ಐಡಿಲಿ ಇಲ್ಲ ಅಂದರೆ ಸಮಸ್ಯೆ ಆಗುತ್ತೆ. ಒಟ್ಟಿನಲ್ಲಿ ಆಪ್ಷನ್ ಎಂಟ್ರಿನ ಕೊನೆ ದಿನಾಂಕ ಮುಗಿಯೋ ತನಕ ಎಷ್ಟು ಬಾರಿ ಅದು ನೀವು ಆಪ್ಷನ್ ಎಂಟ್ರಿಗಳನ್ನು ಮಾಡ್ತಾ ಇರ್ಬೋದು, ಚೇಂಜ್ ಮಾಡ್ತಾ ಇರ್ಬೋದು Colleges ನ. ಒಟ್ಟಿನಲ್ಲಿ ಜನವರಿ ಇಪ್ಪತ್ತೆರಡನೇ ತಾರೀಕು ಬಗ್ಗೆ ಏನು ಮಾಹಿತಿನ ಕೊಟ್ಟಿದ್ರಲ್ಲ ಅದರ ಪ್ರಕಾರ ನೀವು ಡಾಟಾ ಸಕ್ಸಸ್ಫುಲ್ ಅಂತ Colleges ನ ಎಷ್ಟು ಬೇಕಾದ್ರೆ ಆ್ಯಡ್ ಮಾಡಿ ಸಬ್ಮಿಟ್ ಅಂತ ಕೊಟ್ಟು ಆ ಒಂದು ಡಾಟಾ ಸಕ್ಸಸ್ಫುಲ್ ಅಂತ ಬಂದರೆ ನಿಮ್ಮ ಡಾಟಾ ಅಲ್ಲಿ ಹೋಗಿದೆ ಅಂತ ಅಷ್ಟೇ. ಓಕೆನಾ, ಎಷ್ಟು ಬಾರಿ ಬೇಕಾದ್ರೂ ಮಾಡ್ಬೋದು. ಸೊ ಅದಕ್ಕೇನು ಲಿಮಿಟ್ ಇಲ್ಲ. ಈಗ ಜಿ ಎಮ್ ಅಲ್ಲಿ ಇರ್ತಕ್ಕಂಥ ಸೀಟ್ಗಳು ಸೀಟ್ ಮೆಟ್ರಿಕ್ಸ್ ಅಂತ ಪ್ರಕಟ ಮಾಡಿದ್ರು. ಸೊ ಅದರ ಪ್ರಕಾರ ಇವಾಗ ಜಿ ಎಮ್ ಅಲ್ಲಿ ಹೆಚ್ಚಿಗೆ ಸೀಟ್ಗಳಿದ್ದಾವೆ. ಜಿ ಎಮ್ ಅಂದರೆ ಏನು ಅಂತ ಕೇಳ್ತೀರಾ, ಮತ್ತು ಜಿ ಎಮ್ ಅಲ್ಲಿ ಇರುವಂಥ ಸೀಟ್ಗಳು ಬೇರೆ ಒಂದು ಕ್ಯಾಟಗರಿಯಲ್ಲಿ ಕಡಿಮೆ ಸೀಟ್ಗಳಿದ್ದಾವೆ, ನಮಗೆ ಆ ಸೀಟ್ಗಳನ್ನು ಕೊಡ್ತಾರಾ ಅಂತ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಆಗಿದೆ. ಯಾಕಂದರೆ ಕೆಲವೊಂದು ಕ್ಯಾಟಗರಿ ಅಂದರೆ ಕ್ಯಾಟಗರಿ ವೈಸಲ್ಲಿ ಒಂದು ಸೀಟ್ ಅಲಾಟ್ಮೆಂಟ್ನ ಮಾಡೋದಿರುತ್ತೆ. ಹಾಗಾಗಿ ನಮಗೆ ಸೀಟ್ಗಳು ಕಡಿಮೆ ಇದೆ ನಮ್ಮ ಒಂದು ಕ್ಯಾಟಗರಿಗೆ, ನಮಗೆ ಸೀಟ್ ಸಿಗುತ್ತೆ ಅಂತೆಲ್ಲ ಕೇಳ್ತಿದ್ರಲ್ಲ. ನಿಮಗೆ ಥರ್ಡ್ ರೌಂಡಲ್ಲಿ ಸೀಟ್ ಸಿಗಬೇಕಾದ್ರೆ ಈ ಒಂದು ಕ್ಯಾಟಗರಿ ವೈಸಲ್ಲಿ ಅಲಾಟ್ ಆಗೋದಾಗಿರುತ್ತೆ ಪ್ರತಿ ರೌಂಡಲ್ಲಿ ಕೂಡ. ಹಾಗಾಗಿ ವಿದ್ಯಾರ್ಥಿಗಳು ಸರಿಯಾಗಿ Colleges ನ ಆಯ್ಕೆ ಮಾಡಬೇಕಾಗಿರುತ್ತೆ ಆದ್ಯತೆನ ಆಪ್ಷನ್ ಎಂಟ್ರಿನ. ಸೊ ಅದು ಯಾವ ಥರ ಅಂತ ನಾವು ಈಗ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂಥದ್ದು. ಆಪ್ಷನ್ ಎಂಟ್ರಿ ಯಾವ ಥರ ಮಾಡಬೇಕು, ಸರ್ವರ್ ಸಮಸ್ಯೆ ಇನ್ನೊಂದು ಮತ್ತೊಂದು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಕಂಪ್ಲೀಟ್ Kannada Veda YouTube channel video ಮಾಡಿದ್ದೀವಿ, ಅದು ಇದೇ ಥರ ಇರುತ್ತೆ. ಮತ್ತು ಕೊನೆಯದಲ್ಲೂ ಕೂಡ ಬರುತ್ತೆ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈಗ ಸೀಟ್ ಸೀಟ್ ಮೆಟ್ರಿಕ್ಸ್ ಅಂತ ಈ ಥರ ಬಂದಿರುತ್ತೆ, ನೋಡ್ಕೋಬೋದಾಗಿರುತ್ತೆ.
ಪ್ರಮುಖವಾಗಿ ಈ ಥರ ಎಲ್ಲ ಮೇಲೆ ಕೊಟ್ಟಿರ್ತಾರೆ, ಇನ್ಸ್ಟಿಟ್ಯೂಷನ್ಸ್ ವೈಸ್ ಎಲ್ಲ ಬಿಟ್ಟಿದ್ದೀವಿ, ಡೇಟು ಮತ್ತಿನ್ನೊಂದು ಮತ್ತು ಆರ್ಟ್ಸ್ ಸೈನ್ಸು ಅಂತೆಲ್ಲ ಕೊಟ್ಟಿರ್ತಾರೆ. ಅಲ್ಲೇ ಸೀರಿಯಲ್ ನಂಬರು ಮತ್ತು ಇನ್ಸ್ಟಿಟ್ಯೂಷನ್ಸ್ ಕೋಡ್ ಅಂತ ಇರುತ್ತೆ. ಮೇಯ್ನಾಗಿ ನೇಮ್ ಆಫ್ the address ಅಂತ ಏನು ಕೊಟ್ಟಿದ್ದಾರಲ್ಲ, ಯಾವ ಕಾಲೇಜುಗಳು ಅಂತ ಕೊಟ್ಟಿದ್ದಾರೆ, ಯಾವ ಕಾಲೇಜು ಯಾವ ಏರಿಯಾದಲ್ಲಿದೆ ಏನು ಅಂತ ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಟ್ಟಿರ್ತಾರೆ. ಏನಾದ್ರು ಪ್ರಶ್ನೆ ಇದ್ದರೆ ಮಾತಾಡ್ಕೋಬೋದು. ಅಲ್ಲಿ ಜಿ ಎಮ್ ಅಂತ ಕೊಟ್ಟಿದ್ದಾರೆ, two A two B three A three B category one S C S T ಅಂತ ಕೊಟ್ಟಿದ್ದಾರೆ, ಓ ಟಿ ಅಂತ ಕೊಟ್ಟಿದ್ದಾರೆ, ಹೈದ್ಕರ್ ಅಂತ ಕೊಟ್ಟಿದ್ದಾರೆ. ಓ ಟಿ ಅಂದರೆ ಅದರ್ಸ್ ಅಂತ ಅಷ್ಟೇ ಆಗಿರುತ್ತೆ. ಹೈದರಾಬಾದ್ Karnataka ಅಂತ ರಿಸರ್ವೇಷನ್ ಇರುತ್ತಲ್ಲ, ಅದ್ರ ಪ್ರಕಾರ ವಿದ್ಯಾರ್ಥಿಗೆ ಹೈದ್ಕರ್ ಅಂದರೆ ಹೈದರಾಬಾದ್ Karnataka ರಿಸರ್ವೇಷನ್ ಆ ವಿದ್ಯಾರ್ಥಿಗಳಿಗೆ ಕಾಲೇಜಲ್ಲಿ ಇದೆಯಾ ಅಂತ ಅಷ್ಟೇ. ಓ ಟಿ ಅಂತ ಕೊಟ್ಟಿದ್ದಲ್ಲ G M two A two B three A three B category one S C S T ಅಂತ ಏನಿದೆಯಲ್ಲ, ಈ ಒಂದು ಆರ್ಡರಲ್ಲಿ ವಿದ್ಯಾರ್ಥಿಗಳಿಗೆ ಜಿ ಎಮ್ ಅನ್ನೋ ಕಾಲೇಜಲ್ಲಿ ಕಾಲಮಲ್ಲಿ ಹೆಚ್ಚಿಗೆ ಸೀಟ್ಗಳು ಕೆಲವು ಕಾಲೇಜಲ್ಲಿ ಇದ್ದಾವೆ. ಜಿ ಎಮ್ ಅಂದರೆ ಏನು ಅಂತ ಹೇಳಿದ್ರೆ ಜನರಲ್ ಮೆರಿಟ್ ಅಂತ ಅಷ್ಟೇ ಅದು. ಮತ್ತು two A two B three A three B category one S C S ಟಿಸಲ್ಲಿ category ವೈಸಲ್ಲಿ ಕ್ಯಾಸ್ಟ್ಗಳನ್ನು include ಮಾಡಿರ್ತಾರೆ. ಅಲ್ಲಿ ಕೆಲವೊಂದು ಕಾಲೇಜಸ್ಗಳು ಕಡಿಮೆ ಇದೆ, ವಿದ್ಯಾರ್ಥಿಗಳಿಗೆ ಸೀಟ್ಗಳು ಕಡಿಮೆ ಇದೆ, ಒಂದು ಎರಡು ಮೂರು ಇಷ್ಟೇ ಇರ್ಬೋದು ಹೆಚ್ಚಿಗೆ ಅಂದರೆ. ನಂತರದಲ್ಲಿ ಇವಾಗ ಜಿ ಎಮ್ ಅಲ್ಲಿ ಎಂಟು ಒಂಬತ್ತು ಒಂಬತ್ತು ಹತ್ತು ಸೀಟ್ಗಳ ತನಕ ಹೆಚ್ಚಿಗೆ ಒಂದೊಂದು ಕಾಲೇಜಲ್ಲಿ ಒಂದೊಂದು ಥರ ಇರ್ತವೆ. ಸೊ ಈಗ ಜಿ ಎಮ್ ಅಲ್ಲಿ ಸೀಟ್ ಇದೆ, ನನಗೆ ಕ್ಯಾಟಗರಿಗೆ ಒಂದು ಸೀಟ್ ಎರಡು ಸೀಟ್ ಇದೆ, ನನಗೆ ಅದು ಸಿಕ್ಕಿಲ್ಲ ಅಂದರೆ ನಾನು ಆ ಕಾಲೇಜನ್ನು ಸೆಲೆಕ್ಟ್ ಮಾಡಿದರೆ ಜಿ ಎಮ್ ಅಲ್ಲಿ ನನಗೆ ಸೀಟ್ ಸಿಗುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳ ಪ್ರಶ್ನೆ ಆಗಿತ್ತು. ಸೊ ಇದ್ರ ಬಗ್ಗೆ ಮಾಹಿತಿನ ಕೊಡೋದ್ರೆ ಹೌದು ವಿದ್ಯಾರ್ಥಿಗಳು ನೀವು ಜಿ ಎಮ್ ಸೀಟನ್ನು ಕೂಡ ಪರಿಗಣಿಸ್ಬೋದು, ಅಂದರೆ ನೀವು ಅದನ್ನು ಆಯ್ಕೆ ಮಾಡ್ಕೋಬೋದು. ಬಟ್ ವಿದ್ಯಾರ್ಥಿಗಳಿಗೆ ಆಯ್ಕೆ ಮಾಡಿದಂಥ ಪಕ್ಷದಲ್ಲಿ ನಂತರದಲ್ಲಿ ಅವರಿಗೆ ಸೀಟ್ ಅಲಾಟ್ ಆಗೋ ಸಂದರ್ಭದಲ್ಲಿ ಅವರ ಒಂದು ಕಟ್ ಆಫ್ ಪ್ರಕಾರ ಆಗುತ್ತೆ. ಅಂದರೆ ಥರ್ಡ್ ರೌಂಡ್ದು ಕಟ್ ಆಫ್ ಬರುತ್ತೆ. ಈಗ ಫಸ್ಟ್ ರೌಂಡಲ್ಲಿ ಜಿ ಎಮ್ಗೆ ಕಟ್ ಆಫ್ ಏಯ್ಟಿ ಒನ್ ಏನೋ ನಿಂತಿತ್ತು ಆರ್ಟ್ಸ್ ವಿದ್ಯಾರ್ಥಿಗಳಿಗೆ, ಸೆಕೆಂಡ್ ರೌಂಡಲ್ಲಿ ಸೆವೆಂಟಿ ಸೆವೆನ್ ಸೆವೆಂಟಿ ಸಿಕ್ಸ್ ಏನೋ ನಿಂತಿತ್ತು. ಇದೇ ಥರ ಇವಾಗ ಥರ್ಡ್ ರೌಂಡ್ ಒಂದು ಕಟ್ ಆಫ್ ಬಂದಂಥ ಪಕ್ಷದಲ್ಲಿ ಆ ಕಟ್ ಆಫಲ್ಲಿ ಜಿ ಎಮ್ ಕಟ್ ಆಫ್ ಏನಿರುತ್ತಲ್ಲ ಆ ಕಟ್ ಆಫ್ ಹೆಚ್ಚಿಗೆ ಅಂದರೆ ನಿಮ್ಮ ಪರ್ಸೆಂಟೇಜ್ ಆ ಕಟ್ ಆಫ್ಗಿಂತ ಜಾಸ್ತಿ ಇದ್ದರೆ ನಿಮ್ಮ ಪರ್ಸೆಂಟೇಜ್ ಇವಾಗ ತ್ರೀ ಎ ತ್ರೀ ಬಿ ಯಾವುದೋ ಒಂದು ಕ್ಯಾಟಗರಿ ವಿದ್ಯಾರ್ಥಿ ಅಂದ್ಕೊಳ್ಳಿ ಉದಾಹರಣೆಗೆ, ಆ ಒಂದು ಕ್ಯಾಟಗರಿಯಲ್ಲಿ ಒಂದು ಸೀಟ್ ಇದೆ, ಅದು ಬೇರೆ ಒಂದು ಸಿಕ್ಬಿಡ್ತು, ನಿಮಗೆ ಪರ್ಸೆಂಟೇಜ್ ಜಾಸ್ತಿ ಇದೆ ಅಂದರೆ ಜಿ ಎಮ್ ಕಟ್ ಆಫ್ಗಿಂತ ಹೆಚ್ಚಿಗೆ ಇದ್ದರೆ ನಿಮಗೆ ಆ ಸೀಟು ಸಿಗೋ ಸಾಧ್ಯತೆ ಇರುತ್ತೆ. ಒಟ್ಟಿನಲ್ಲಿ ಜಿ ಎಮ್ ಕಟ್ ಆಫ್ಗಿಂತ ಜಾಸ್ತಿ ಇದ್ದರೆ ನಿಮಗೆ ಜಿ ಎಮ್ ಅಲ್ಲಿ ಪರಿಗಣಿಸ್ತಾರೆ. Two A two B three A three B category one S C S T ಯಾವುದೇ ವಿದ್ಯಾರ್ಥಿ ಆದರೂ ಕೂಡ ಜಿ ಎಮ್ ಅಲ್ಲಿ ಸೀಟ್ ಇರುವಂಥದ್ದಕ್ಕೆ ಅಪ್ಲಿಕೇಶನ್ ಹಾಕ್ಬೋದಾಗಿರುತ್ತೆ. ಬಟ್ ಅಲ್ಲಿ ಪರ್ಸೆಂಟೇಜ್ ಜಾಸ್ತಿ ಇರಬೇಕಾಗಿರುತ್ತೆ ಅಷ್ಟೇ. ಜಾಸ್ತಿ ಅಂದರೆ ಇದನ್ನು ನಾವು ಹೇಳಲಿಕ್ಕೂ ಬರೋದಿಲ್ಲ ಎಷ್ಟು ಇರಬೇಕು ಅಂತ, ಯಾಕಂದರೆ ನೀವು ಅಪ್ಲಿಕೇಶನ್ ಹಾಕುವಂಥ ಕಾಲೇಜಲ್ಲಿ ಎಷ್ಟು ವಿದ್ಯಾರ್ಥಿಗಳು ಅಪ್ಲಿಕೇಶನ್ ಹಾಕ್ತಾರೆ ಅದರಲ್ಲಿ ನಿಮಗೆ ಜಾಸ್ತಿ ಬರಬೇಕಾಗಿರುತ್ತೆ ಅಷ್ಟೇ. ಸೊ ಎಲ್ಲರೂ ಅಪ್ಲಿಕೇಶನ್ ಹಾಕ್ತಾರೆ ಹೆವಿ ಜನ ಅಂದರೆ ಸೊ ಅಲ್ಲಿ ತುಂಬ ಕಾಂಪಿಟೇಷನ್ ಇದೆ ಅಂದರೆ ಹೆವಿ ಏಯ್ಟಿ ಪ್ಲಸ್ ಇದ್ರೂ ಕೂಡ ಕಷ್ಟ ಆಗ್ಬೋದು. ಇಲ್ಲ ಕಾಂಪಿಟೇಷನ್ ಇಲ್ಲ ಆ ಕಾಲೇಜ್ಗೆ ಅಂದರೆ ನೀವು ಸೆವೆಂಟಿ ಪ್ಲಸ್ ಇದ್ರೂ ಕೂಡ ನಿಮ್ಗೆ ಈಸಿಯಾಗಿ ಸೀಟ್ ಸಿಕ್ಬಿಡುತ್ತೆ, ಸೆವೆಂಟಿ ಫೈವ್ ಪ್ಲಸ್ ಇದ್ರೂ ಕೂಡ. ಸೊ ಈ ಥರ ಒಟ್ಟಿನಲ್ಲಿ ಹೋಗುತ್ತೆ. ಒಟ್ಟಿನಲ್ಲಿ ವಿದ್ಯಾರ್ಥಿಗಳು ಈ ಒಂದು ಪ್ರಿಫರೆನ್ಸ್ ಆಧಾರದ ಮೇಲೆ ಸೀಟ್ ಮೆಟ್ರಿಕ್ಸನ್ನು ನೋಡಿಕೊಂಡೆ ಆಪ್ಷನ್ ಎಂಟ್ರಿ ಮಾಡಿ. ಒಂದು ಪೆನ್ ಪೇಪರ್ ತೊಗೊಂಡ್ಬಿಟ್ಟು ಬೇಕಾದ್ರೆ ನೀವು ಸೀಟ್ ಮೆಟ್ರಿಕ್ಸನ್ನು ನೋಡಿಕೊಂಡೆ ನಿಮಗೆ ಸರೌಂಡಿಂಗಲ್ಲಿ ಎಷ್ಟು ಕಾಲೇಜ್ ಬೇಕು, ಐದು ಕಿಲೋಮೀಟರ್, ಹತ್ತು ಕಿಲೋಮೀಟರ್, ಹದಿನೈದು ಕಿಲೋಮೀಟರ್ ಅಥವಾ ಎಲ್ಲಿ ಸಿಕ್ಕರು ಹೋಗೋಕೆ ರೆಡಿ ಇದ್ದೀರಾ, ಎಷ್ಟು ಸೀಟ್ಗಳು ನಿಮ್ಮ ಒಂದು ಕ್ಯಾಟಗರಿಗೆ ಇದ್ದಾವೆ, ಇದನ್ನೆಲ್ಲನೂ ಒಂದು ಲಿಸ್ಟ್ ಮಾಡ್ಕೊಂಡು ನಂತರದಲ್ಲಿ ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡಿ ಯಾವ ಥರ ಅಂತ ವೀಡಿಯೋ ಕೂಡ ಮಾಡಿದ್ದೇವೆ. ಅದರ ಪ್ರಕಾರ ಫಸ್ಟ್, ಸೆಕೆಂಡ್, ಥರ್ಡ್, ಫೋರ್ತ್ ಅಂತ ಪ್ರಿಫರೆನ್ಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ ಆದ್ಯತೆಗಳ ಪ್ರಕಾರ. ಅದರಲ್ಲಿ ಫಸ್ಟ್, ಸೆಕೆಂಡ್, ಫಸ್ಟ್ ಕಾಲೇಜ್ ನಿಮಗೆ ಸೀಟ್ ಸಿಕ್ಕಿಲ್ವಾ ಸೆಕೆಂಡಿಗೆ ಬರ್ತಾರೆ, ಸೆಕೆಂಡ್ ಸಿಕ್ಕಿಲ್ವಾ ತರ್ಡಿಗೆ ಬರ್ತಾರೆ. ಇದೇ ಥರ ನೋಡ್ಕೊಂಡು ನೋಡಿಕೊಂಡು ಸೀಟ್ ಅಂತೂ ಅಲರ್ಟ್ ಅಲರ್ಟ್ ಆಗುತ್ತೆ. ಈ ಒಂದು ಪ್ಯಾಟ್ರನ್ನ ನೀವು ಯೂಸ್ ಮಾಡಿದ್ರೆ, ಈ ಒಂದು ವಿಧಾನವನ್ನು ಅನುಸರಿಸಿದ್ರೆ ಒಟ್ಟಿನಲ್ಲಿ ಸೀಟ್ ಸಿಗಬೇಕು ಅಂದರೆ ಈ ಒಂದು ಆರ್ಡರಲ್ಲಿ ವಿದ್ಯಾರ್ಥಿಗಳು ಇಷ್ಟು ಗಮನನ ತಲೆನ ಓಡಿಸಬೇಕಾಗಿರುತ್ತೆ ನಿಮಗೆ ಸೀಟ್ ಬೇಕು ಅಂದರೆ. ಯಾಕಂದರೆ ಸಾಕಷ್ಟು ಕಾಂಪಿಟೇಷನ್ಸ್ ಇದ್ದಾವೆ, ವೆರಿಫಿಕೇಷನ್ ಆದಂಥ ವಿದ್ಯಾರ್ಥಿಗಳಾಗಿರ್ಬೋದು, ಮೊದಲೇ ವೆರಿಫಿಕೇಷನ್ ಆಗಿ ಸಾಕಷ್ಟು ವಿದ್ಯಾರ್ಥಿಗಳು ವೆಯ್ಟ್ ಮಾಡೋರಾಗಿರ್ಬೋದು, ನೆಕ್ಸ್ಟ್ ರೌಂಡ್ಗೆ ಬಂದಿರೋರಾಗಿರ್ಬೋದು, ಸ್ಟಾರ್ ಮಾರ್ಕ್ ಬಂದವರಾಗಿರ್ಬೋದು, ಎಲ್ರಿಗೂ ಕೂಡ ಆಪ್ಷನ್ ಎಂಟ್ರಿ ಮಾಡಿದ್ರೇ ಆಪ್ಷನ್ ಎಂಟ್ರಿ ಮುಖಾಂತರನೇ ಸೀಟ್ ಸಿಗೋದಿರುತ್ತೆ. ಹಾಗಾಗಿ ಈ ಒಂದು ವಿಡಿಯೋನ ಆದಷ್ಟು ಸೀರಿಯಸ್ ಆಗಿ ತಗೊಳ್ಳಿ, ಆಪ್ಷನ್ ಎಂಟ್ರಿ ಸರಿಯಾಗಿ ಮಾಡಿ ನಿಮಗೆ ಸೀಟ್ ಸಿಗಲಿ ಅಂತ ಹೇಳ್ತಾ ಹೆಚ್ಚಿಗೆ ಅಪ್ಡೇಟ್ಸ್ ಇನ್ಫಾರ್ಮೇಷನ್ಗೆ Kannada Veda YouTube channel subscribe ಆಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ.